ಹಾಫ್ ಇದನ್ನ ತಗೊಂಡು ಅಂಡ್ ಹಾಫ್
ಮಾಡಬೇಕು, ಕೇಳಿ ಮಾಡಬೇಕು.
ಮಾಡ್ತಾರೆ ಎಲ್ಲ ಕಡೆ. ಓಕೆ ಫೈನ್, ಇದೊಂದು ಸ್ಕೂಪ್ ಅದೊಂದು ಸ್ಕೂಪ್ ಕೊಡಿದು. You want you want separate? ನೀನೇನೇನು ಟ್ರೈ ಮಾಡ್ತೀಯಾ? ಯಾವುದು? ಹಾಂ, ಎರಡು ಎರಡು ಮಾಡಿಕೊಡಿ. ಒಂದೊಂದು ಸ್ಕೂಪ್ ಸಾಕು. Lot of sugars. ಇವಾಗ ತಗೋತಾ ಇದ್ದೀರಿ. ನಾನು ಕಲರ್ಫುಲ್ ಏನಾದ್ರು ನೋಡ್ಬೇಕು ತಿನ್ಬೋದು.
ಬಿಡಲ್ಲ ಬಾ, ಇಲ್ಲಿ ಬಾ, ಆಗಲ್ಲ ಬಾ.
ಅವ್ರೆ ಆಮೇಲೆ ಕಟ್ ಮಾಡ್ಕೊತಾರೆ ಅವರು.
ವಾಯ್ಸ್ ಹಾಕ್ತೀನಿ, ವಾಯ್ಸ್ ಹಾಕ್ತೀನಿ, ಮಾತಾಡಿರೋದೆಲ್ಲ ಹಾಕ್ತೀನಿ ಯೂಟ್ಯೂಬ್. ನಿಮ್ದು ಹಾಕಲ್ಲ, ನಿಮ್ದೆಲ್ಲ ಎಡಿಟ್ ಕಟ್, ಅವ್ರದ್ದು ಮಾತ್ರ ಕನ್ಫರ್ಮ್ ಹೋಗಿ.
ಇರು ಎರಡು ಕೊಡು. ಅದ್ರ ಸ್ಪೇಸ್ ಇದೆಯಾ? ಇನ್ನೊಂದು ಲೋಟಸ್ ಬಿಸ್ಕಾಫ್ ಹಾಕ್ತಾರೆ ತಾನೆ?
ಒರಿಜಿನಲ್ ಆಡಿಯೋ, ಒರಿಜಿನಲ್ ಆಡಿಯೋ ನಿಮ್ದು ಕನ್ಫರ್ಮ್. ನಿಮ್ದು ಹಾಕಲ್ಲ, ನಿಮ್ದು ಹಾಕಲ್ಲ, ನಿಮ್ದು ಎಡಿಟ್ ಎಲ್ಲ, ನಿಮ್ ಸಾಂಗ್ ಅವ್ರದ್ದು ಒರಿಜಿನಲ್. ಇದೆ ಇದೆ ಇದೆ, ಅಲ್ಲಿಂದ ಓಡ್ ಬಂದ್ರಿ ಅಲ್ಲ, ಇದೆ ಇದೆ.
ಅವ್ರು ಎಸ್ಕೇಪ್ ಆಗ್ಬೇಕಲ್ಲ ಅವಾಗಲೇ, ಅದಕ್ಕೆ.
ಅಣ್ಣ, ನಿಮ್ ಒರಿಜಿನಲ್ ಆಡಿಯೋ ಹಾಕ್ತೀರಾ?
ಬೇರೆ
ನಿಜವಾಗ್ಲೂ ಹಾಕ್ಬೇಡ, ಸರಿ ಬರಲ್ಲ.
I take some.
Correct.
ಇನ್ನೇನಾಗಲ್ಲ, ಅದು ನಾನೇ ತಿಂತೀನಿ ತಡಿ, ಅದನ್ನ ನಾನೇ ತಿಂತೀನಿ.
ಮ್ಯಾಮ್, ತಿನ್ನಿ ಹಂಗೆ ಟೇಸ್ಟ್ ಮಾಡಿ ಒಂದ್ಸಲ.
ಏನಾಗ್ತದೆ? ಕ್ಯಾಲಿಫೋರ್ನಿಯಾ ಇಲ್ಲಿ ಇನ್ನೊಂದು ಸ್ಕೂಪ್ ರೋಸ್ಟೆಡ್ ಕಾಫಿ ಕ್ರೀಮ್. ಹೆಂಗಿದೆ ಟೇಸ್ಟ್? ಇದೆ ಯಾವ್ದು? ಲೋಟಸ್ ಇದು ಹಾಕೊಂಡು ನೋಡೋಣ.
ಹ್ಞೂ, ಹಾಂ ಸಾಕು.
ಅಣ್ಣ, ಒಂದು ರೋಸ್ಟೆಡ್ ಕಾಫಿ ಕ್ರೀಮ್. ಆಮೇಲೆ
ಅಷ್ಟು ಅಷ್ಟು ಝೂಮ್ ಔಟ್ ಆಗಲ್ಲ.
Actually
You take this uh, blue, this black.
she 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 ಚೆನ್ನಾಗಿ ಕಾಣೋದೆಲ್ಲ ತಗೊಳ್ಳೋದಲ್ಲ. I tell you. ಹಾ, ಇದು ಥರ್ಡ್ ಒನ್ ಯಾವುದು? ಇದು ಲೋಟಸ್ ಬಿಸ್ಕಾಫಾ?
Coffee flavour ಇದೆಯಾ ಯಾವ್ದಾದ್ರು? ಪ್ಲೀಸ್ ಸ್ವಲ್ಪ ಟೇಸ್ಟ್ ಕೊಡಿ.
Oh yeah, you can off. Roasted coffee cream is also nice. Okay, I'll take roasted coffee cream and lotus Biscoff.
ತಲೆ ಕೆರ್ಕೊಂಡ್ರೆ ಯಾವ ಟೇಸ್ಟ್ ಅಂತ ಗೊತ್ತಾಗುತ್ತಾ?
ಇದೆಲ್ಲ.
ಏನಾದ್ರು ಎಕ್ಸ್ಪ್ರೆಷನ್ಸ್ ಬರಲಿ ಅಂತ ಅಷ್ಟೇ.
ಸೊ my dear friends, ನಾವಿದ್ದೀವಿ ಇವಾಗ.
ಏನ್ ತಗೊಳ್ಳೋದು?
No, sorry.
ಹಾ.
No blue. I am taking, sir, ಇದು ಲೋಟಸ್ ಬಿಸ್ಕಾಫ್ ಮತ್ತೆ.